ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಮ SDA ಮತ್ತು FDAಗೆ ಉಪಯುಕ್ತವಾಗಿರುವಂತಹ ವಿಚಾರಗಳನ್ನು ತಿಳಿತೀವಿ. 10ನೇ ತರಗತಿಯ ಪದ್ಯ ಭಾಗದ ಏನು ಪಠ್ಯಭಾಗ ಏನಿದೆ, ಆ ಪಠ್ಯಭಾಗದ ಭಾಷಾಭ್ಯಾಸವನ್ನು ನಾವು ನೋಡ್ತಾ ಇದ್ವಿ. ನಿನ್ನೆ ಭಾಗ 1 ಮುಗಿಸಿದ್ದೀನಿ, ಇವತ್ತು ಭಾಗ 2 ಸ್ನೇಹಿತರೆ. ಮುಖ್ಯವಾಗಿ ಕೇವಲ ಪ್ರತಿಯೊಂದು ಪಾಠದ ಕೊನೆಯಲ್ಲಿ ಬರುವಂತಹ ಭಾಷಾ ಚಟುವಟಿಕೆ ಏನಿರ್ತದಲ್ಲ ಅದರ ಮೇಲೆ ಮಾತ್ರ ಈ ಒಂದು ಪ್ರಶ್ನೆಗಳನ್ನು ನಾನು ಇಲ್ಲಿ ತರ್ತಾ ಇರ್ತೀನಿ. ಯಾಕಂದ್ರೆ ಬಹಳ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿರುವಂಥವು ಇವುಗಳು. ಹಾಗಾದ್ರೆ ನಿನ್ನೆಯ ಮುಂದುವರೆದ ಭಾಗ ಇವತ್ತು ನೋಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ ನೋಡೋಣ ಸ್ನೇಹಿತರೆ. ಇಲ್ಲಿ ಪಾಠ 4 ಭಾಗ್ಯ ಶಿಲ್ಪಿಗಳು ಅಂತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ನೀವು ಆಂಗ್ಲ ಪದಗಳನ್ನ ಕೊಟ್ಟಿರ್ತಾರೆ. ಆಂಗ್ಲ ಪದ ಕೊಟ್ಟು ಕನ್ನಡದ ರೂಪಾಂತರವನ್ನ ಕೇಳ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ, ಅದನ್ನ ನೋಡೋಣ ಬನ್ನಿ. ರೀಜೆಂಟ್ ಅಂತಕ್ಕಂಥದ್ದು ಇದು ಇಂಗ್ಲಿಷ್ ಪದವಾಗಿರ್ತದೆ. ಇದರ ಅರ್ಥ ಪ್ರತಿನಿಧಿ ಅಂತ ಆಗತ್ತ. ಇನ್ನ ಸ್ಯಾನಿಟರಿ ಅಂತಕ್ಕಂಥದ್ದು ಇದು ಕೂಡ ಆಂಗ್ಲ ಭಾಷೆಯ ಪದವಾಗದ. ಇದರ ಅರ್ಥ ನಿರ್ಮಲೀಕರಣ ಅಥವಾ ಆರೋಗ್ಯ ಸಂರಕ್ಷಣೆಗೆ ಸಂಬಂಧಿಸಿದ್ದು ಅಂತ ಆಗಿರ್ತದೆ. ಇನ್ನು ದಿವಾನ ಅಂತಕ್ಕಂಥದ್ದು ಪರ್ಷಿಯನ್ ಭಾಷೆಯ ಪದ ಸ್ನೇಹಿತರೆ. ಇದರ ಅರ್ಥ ಸಚಿವ ಅಥವಾ ಮಂತ್ರಿ ಅಥವಾ ಹಿರಿಯ ಅಥವಾ ಮುಖ್ಯ ಕಾರ್ಯಭಾರಿ ಅಂತಕ್ಕಂತಹ ಅರ್ಥಗಳನ್ನ ಈ ಒಂದು ಪದ ಒಳಗೊಂಡಿರ್ತದೆ. ಇನ್ನು ಮನ್ವಂತರ ಅಂತಕ್ಕಂಥದ್ದು ಸಂಸ್ಕೃತ ಭಾಷೆಯಿಂದ ಬಂದ ಪದ. ಮನ್ವಂತರ ಅಂತಂದ್ರೆ ಒಬ್ಬ ಮನುವಿನ ಕಾಲ ಅಥವಾ ಪರಿವರ್ತನೆಯ ಕಾಲ ಅಂತ ಹೇಳ್ತೀವಿ. ಮನ್ವಂತರ ಪರಿವರ್ತನೆಯ ಕಾಲ ಅಂತ ಅರ್ಥವನ್ನ ಒಳಗೊಂಡಿರ್ತದೆ. ಇನ್ನು ಮುಂದಿನ ಪಾಠ ನೋಡಿ, ಎದೆಗೆ ಬಿದ್ದ ಅಕ್ಷರ ಎಂತಕ್ಕಂಥದ್ದು. ಎದೆಗೆ ಬಿದ್ದ ಅಕ್ಷರದಲ್ಲಿ ವಿರುದ್ಧಾರ್ಥಕ ಪದಗಳನ್ನು ನೀಡಲಾಗಿದ್ದು ಅದನ್ನ ನೋಡೋಣ. ಒಳಿತು, ಇದರ ಒಂದು ವಿರುದ್ಧ ಪದ ಕೆಡಕು ಅಂತಾಗಿರ್ತದೆ, ಕೆಡಕು. ಇನ್ನು ಸಮಷ್ಟಿ, ಇದರ ವಿರುದ್ಧ ಪದ ವೃಷ್ಟಿ ಅಂತ ಆಗಿರ್ತದೆ, ವೃಷ್ಟಿ ಸಮಷ್ಟಿ. ಇನ್ನು ಪುಣ್ಯ ಪಾಪ, ಬೆಳಕು ಕತ್ತಲು, ಧರ್ಮ ಅಧರ್ಮ. ಸರಿ, ಇನ್ನು ಮುಂದಿನ ನೋಡೋಣ ಬನ್ನಿ. ವೃಕ್ಷ ಸಾಕ್ಷಿ ಅಂತಕ್ಕಂತಹ ಪಾಠದಲ್ಲಿ ಈ ಮೊದಲೆರಡು ಪದಗಳಿಗೆ ಇರುವಂತಹ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧವನ್ನು ಬರೀರಿ ಅಂತ ನೀಡಲಾಗದ. ವಡ್ಡಾರಾಧನೆ ಶಿವಕೋಟಾಚಾರ್ಯ ಬರೆದಿರುವಂಥದ್ದು. ಹಾಗಾದ್ರೆ ಪಂಚತಂತ್ರ ಯಾವುದು? ದುರ್ಗಸಿಂಹ. ಕನ್ನಡದ ಪಂಚತಂತ್ರವನ್ನ ದುರ್ಗಸಿಂಹ ಬರೆದಿರ್ತಾನೆ. ಸಂಸ್ಕೃತದಲ್ಲಿ ವಿಷ್ಣು ಶರ್ಮ ಬರೆದಿರ್ತಾನೆ. ಸಂಸ್ಕೃತದಲ್ಲಿ ಬರೆದಿರುವಂತಹ ವಿಷ್ಣು ಶರ್ಮ ಅದನ್ನೇ ಕನ್ನಡಕ್ಕೆ ಪಂಚತಂತ್ರವನ್ನ ತಂದಂತವನು ದುರ್ಗಸಿಂಹನಾಗಿರ್ತಾನೆ. ಇನ್ನು ಕಬ್ಬ ಅಂದ್ರೆ ಕಾವ್ಯ, ಬೇಹಾರಿ ಅಂತಂದ್ರೆ ವ್ಯಾಪಾರಿ ಅಂತ ಆಗಿರ್ತದೆ, ವ್ಯಾಪಾರಿ. ಇನ್ನು ಅನೃತ ಅಂದ್ರೆ ಸುಳ್ಳು, ವೃತ ಅಂದ್ರೆ ಸತ್ಯ.
ವೃತ ಅಂದ್ರೆ ಏನು ಸ್ನೇಹಿತರೆ? ಸತ್ಯ. ಅನೃತ ಅಂದ್ರ ಸುಳ್ಳು. ಇನ್ನ ಕೃತ್ರಿಮ ಅಂತಂದ್ರೆ ಮೋಸ, ಕೃತ್ರಿಮ ಅಂದ್ರೆ ಮೋಸ. ಬಂದಲ್ಲದೆ ಅಂದ್ರೆ ಲೋಪ. ಧೃತಿಗೆಟ್ಟು ಅಂತಕ್ಕಂಥದ್ದು ಆದೇಶ ಸಂಧಿ ಆಗಿರ್ತದೆ. ಆದೇಶ ಹೇಗ್ ಬಿಡಿಸ್ತೀವಿ? ಧೃತಿ ಅದಕ್ಕೆ ಕೆಟ್ಟು, ಧೃತಿಗೆಟ್ಟು ಅಂತ ಆಗತ್ತ ಆದೇಶ ಸಂಧಿ. ದೈವಭಕ್ತಿ ತತ್ಪುರುಷ ಸಮಾಸ. ಅಬ್ಜೋದರ ಅಂತಕ್ಕಂಥದ್ದು ಬಹುರ್ವೀಹಿ ಸಮಾಸ ಸ್ನೇಹಿತರೆ, ಬಹುರ್ವೀಹಿ. ಅಬ್ಜೋದರ ಅಂತಂದ್ರೆ ವಿಷ್ಣು ಅಂತ ಹೇಳ್ತೀವಿ. ಅಬ್ಜ ಅಂದ್ರ ನೀರಿನಲ್ಲಿ ಹುಟ್ಟಿರುವಂತದ್ದು ಅಥವಾ ಕಮಲ ಅಂತ ಹೇಳ್ತೀವಿ. ಉದರ ಅಂದ್ರೆ ಹೊಟ್ಟೆ, ನೀರಿನಲ್ಲಿ ಹುಟ್ಟಿರುವಂತದ್ದು ಅವನು ಅಥವಾ ನೀರಿನಲ್ಲಿ ಏನದು ನಾಭಿಯಲ್ಲಿ ಕಮಲ ಉಳ್ಳನ್ನು ಅವನು ಅವನು ಅಬ್ಜೋದರ ಅಂತ ಹೇಳ್ತಾರೆ. ನಾಭಿಯಲ್ಲಿ ಕಮಲವನ್ನು ಉಳ್ಳವನು ಅವನು ಅವನು ಅಬ್ಜೋದರ, ಬಹುರ್ವೀಹಿ ಸಮಾಸ. ಇದು ಯಾರು ಅಂದ್ರೆ ವಿಷ್ಣು ಆಗಿರ್ತಾನೆ. ಇನ್ನು ವೃಕ್ಷ ಸಾಕ್ಷಿಯಲ್ಲಿ ಸಂಧಿಯನ್ನ ನೀಡಲಾಗಿರುವಂತದ್ದು ಏನ್ ನೋಡ್ತೀರಾ ಸ್ನೇಹಿತರೆ? ಪೋಗಲ್ ವೇರ್ಕುಮ್ ಅಂತಕ್ಕಂಥದ್ದು. ಇದನ್ನ ಹೇಗ್ ಬಿಡಿಸ್ತೀವಿ? ಪೋಗಲ್ ವೇರ್ಕುಮ್ ಎನ್ನುವಂಥದ್ದು ಇದನ್ನ ಬಿಡಿಸುವಂತಹ ರೀತಿ ಅಂದ್ರೆ ಪೋಗಲ್ ಬೇರಿರ್ಕಮ್, ಪೋಗಲ್ ಬೇರಿರ್ಕಮ್ ಅಂತ ಬಿಡಿಸ್ತೀವಿ. ಅದು ಪೊಗಲ್ ವೇರ್ಕುಮ್ ಅಂತ ಆಗತ್ತ. ವಕಾರ ಬಂದಿದ್ರಿಂದ ಇದನ್ನ ವಕಾರಾದೇಶ ಸಂಧಿ ಅಂತ ಕರಿತೀವಿ. ವಕಾರಾದೇಶ ಅಂದ್ರೆ ಆದೇಶ, ಆದೇಶದಲ್ಲಿ ವಕಾರಾದೇಶ ಸಂಧಿ ಇದಾಗಿರ್ತದ. ಇನ್ನ ತಕ್ಕನಿತು ಅಂತ ಇದೆ. ತಕ್ಕನಿತು ಇದನ್ನ ಹೇಗ್ ಬಿಡಿಸ್ತೀವಿ ಅಂತ ಅಂದ್ರೆ ತಕ್ಕ ಅದಕ್ ಅನಿತು, ತಕ್ಕನಿತು ಅಂತ ಆಗತ್ತ. ಇದು ಲೋಪ ಸಂಧಿ ಆಗಿರ್ತದೆ ಸ್ನೇಹಿತರು. ಲೋಪ, ಅಕಾರ ಲೋಪವಾಗಿರುವಂತದ್ದು. ಇನ್ನ ಪೋಳ್ದೆಡೆ ಅಂತ ಇದೆ. ಪೋಳ್ದೆಡೆ ಇದನ್ನ ಹೇಗ್ ಬಿಡಿಸ್ತೀವಿ ಅಂತಂದ್ರೆ ಪೋಳ್, ಪೋಳ್ದ್ ಆಮೇಲೆ ಎಡೆ, ಪೋಳ್ದೆಡೆ ಅಂತ ಆಗತ್ತೆ. ಇದು ಕೂಡ ಲೋಪ ಸಂಧಿನೇ, ಲೋಪ. ಸರಿ. ಇನ್ನು ವಿಗ್ರಹಿಸಿ ಸಮಾಸವನ್ನ ಬರೀರಿ ಅಂತ ಕೊಡಲಾಗಿದೆ ಸ್ನೇಹಿತರೆ. ಈ ಸಮಾಸಗಳನ್ನ ನಾವಿಲ್ಲಿ ನೋಡೋಣ. ಅತಿ ಕುಟಿಲ ಅಂತಕ್ಕಂಥದ್ದು ಹೇಗ್ ಬಿಡಿಸ್ತೀವಿ? ಅತಿಯಾದ ಕುಟಿಲ ಅನ್ನುವಂಥದ್ದು ಕರ್ಮಧಾರೆಯ ಸಮಾಸವಾಗಿರ್ತದೆ. ಕೈ ಕೊಳ್ಳುವುದು ಅಂತ ಇದೆ. ಕೈಯನ್ನು ಕೊಳ್ಳುವುದು ಅಂತಕ್ಕಂಥದ್ದು ಅಥವಾ ಕೈಯಂ ಕೊಳ್ಳುವುದು ಅಂತ ಕೂಡ ಬಿಡಿಸ್ತೀವಿ. ಇದು ಕ್ರಿಯಾ ಸಮಾಸ. ಕೊಳ್ಳುವುದು ಅನ್ನುವಂಥದ್ದು ಕ್ರಿಯೆಯನ್ನ ಸೂಚಿಸ್ತಾ ಇರೋದ್ರಿಂದ ಇದು ಕ್ರಿಯಾ ಸಮಾಸ. ಇನ್ನ ಕಟ್ಟೆಕಾಂತ ಅಂತ ಇದೆ. ಕಟ್ಟೆಕಾಂತ ಅನ್ನುವಂಥದ್ದು ಕಡಿದಾದ ಏಕಾಂತ, ಕಟ್ಟೆಕಾಂತ, ಇದು ಕರ್ಮಧಾರೆಯ ಸಮಾಸ. ಇನ್ನ ಸ್ವಾಮಿ ದ್ರೋಹ, ಸ್ವಾಮಿಗೆ ಅಧಿಕ ದ್ರೋಹ, ಸ್ವಾಮಿ ದ್ರೋಹ ಅಂತಕ್ಕಂಥದ್ದು ಇದು ಚತುರ್ಥಿ ತತ್ಪುರುಷ ಸಮಾಸವಾಗಿರ್ತದೆ. ಇಲ್ಲಿ ಗೆ ಬರುತ್ತೆ ನೋಡಿ, ಹಾಗಾಗಿ ಚತುರ್ಥಿ ತತ್ಪುರುಷ ಸಮಾಸ. ಪರಧನ, ಪರರ ಅಧಿಕ ಧನ, ಪರಧನ ಎಂತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಇದು ಪರರ ಅ ಇದೆ, ಷಷ್ಠಿ ತತ್ಪುರುಷ ಸಮಾಸ. ಇದು ಷಷ್ಠಿ ತತ್ಪುರುಷ ಸಮಾಸ.
ದನಹರಣ, ದನದ ಅಧಿಕರಣ, ದನಹರಣ ಅಂತಕ್ಕಂಥದ್ದು ಇದು ಕೂಡ ಷಷ್ಠಿ ತತ್ಪುರುಷ ಸಮಾಸ. ಯಾಕಂತಂದ್ರೆ ದ ಇಲ್ಲಿ ಅ ಕಂಡು ಬರ್ತದ, ವಿಭಕ್ತಿ ಪ್ರತ್ಯಯ ಕಂಡು ಬರೋದು ಯಾವ ವಿಭಕ್ತಿ ಕಂಡು ಬರುತ್ತಾ ಆ ವಿಭಕ್ತಿ ಹೆಸರಿನಿಂದ ತತ್ಪುರುಷ ಸಮಾಸಗಳನ್ನ ನಾವು ಕರಿತಾ ಇರ್ತೀವಿ. ಇನ್ನ ಸಾಕ್ಷಿ ಮಾಡಿ, ಸಾಕ್ಷಿಯನ್ನು ಅಧಿಕ ಮಾಡಿ ಸಾಕ್ಷಿ ಮಾಡಿ ಅನ್ನುವಂಥದ್ದು ಇಲ್ಲಿ ಕ್ರಿಯೆ ಕಂಡು ಬರ್ತಾ ಇದೆ, ಇಲ್ಲಿ ಅನ್ನು ಕಂಡು ಬರ್ತದ, ಆದ್ರಿಂದ ಇದು ಕ್ರಿಯಾ ಸಮಾಸ. ಇನ್ನು ಬಲವೆಂದು, ಬಲಮಂ ಬಂದು ಬಲವೆಂದು ಅಂತ ಆಗತ್ತ, ಇದು ಕ್ರಿಯಾ ಸಮಾಸವಾಗಿರ್ತದೆ, ಇದು ಕೂಡ ಬಲವಂದು ಅಂತಕ್ಕಂಥದ್ದು. ಇನ್ನು ಮುಂದಿಂದು ಸ್ನೇಹಿತರೆ, ಸುಕುಮಾರ ಸ್ವಾಮಿಯ ಕತೆ ಎನ್ನುವಂತಹ ಪಾಠದ ಒಂದು ಚಟುವಟಿಕೆ, ಭಾಷಾ ಚಟುವಟಿಕೆ. ವರ್ತಮಾನ ಕೃದಂತ ನಾಮಕ್ಕೆ ಈ ಪದವು ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ವರ್ತಮಾನ ಕೃದಂತಕ್ಕೆ ಬರೆಯುವ ಅಂತ ಆಗಿದೆ, ಭೂತ ಕೃದಂತ ಇದು ಬರೆದ ಭೂತ ಕೃದಂತ, ಬರೆಯದ ನಿಷೇಧ ಕೃದಂತ. ಓಕೆನಾ? ಇದೆಲ್ಲ. ಇನ್ನ ನೋಟ ಎಂಬುದು ಈ ವ್ಯಾಕರಣಾಂಶವಾಗಿದೆ. ನೋಟ, ನೋಡುವುದರ ಭಾವ ನೋಟ, ಕೃದಂತ ಭಾವನಾಮವಾಗಿರ್ತದೆ ಸ್ನೇಹಿತರೆ. ನೋಡುವುದರ ಭಾವ ನೋಟ. ಇನ್ನು ಇವುಗಳಲ್ಲಿ ಕೃದಂತಾವ್ಯಕ್ಕೆ ಉದಾಹರಣೆ ಯಾವುದು ಅಂತ ಕೇಳಲಾಗದ. ತೊಡುಗೆ ಆಗಲ್ಲ, ತಿನ್ನುವಿಕೆ, ಇವೆರಡು ಕೂಡ ಕೃದಂತ ಭಾವನಾಮಗಳಾಗಿರ್ತವೆ. ನಡೆಯುವ ಅಂತಕ್ಕಂಥದ್ದು ಕೃದಂತ ವರ್ತಮಾನ ಕೃದಂತವಾಗಿರ್ತದೆ. ಇನ್ನು ಮಾಡಲಿಕ್ಕೆ ಅಂತ ಏನಿದೆಯಲ್ಲ ಇದು ಸರಿಯಾದ ಉತ್ತರ, ಇದು ಕೃದಂತಾವ್ಯಯವಾಗಿರ್ತದೆ. ಮಾಡಲಿಕ್ಕೆ, ಮಾಡಲು ಇವೆಲ್ಲವುಗಳು ಕೃದಂತಾವ್ಯಯಗಳಾಗಿರ್ತವೆ. ಇನ್ನು ಲೋಕದೊಳ್, ಒಳ್ ಅಂತ ಬರುತ್ತೆ, ಹೀಗೆ ಬಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿರ್ತದೆ. ಸರಿನಾ? ಸೊ ಇದಿಷ್ಟು ಈ ಒಂದು 10ನೇ ತರಗತಿ ಪಾಠದ ಪ್ರಮುಖವಾಗಿರುವಂಥವು ಮಾತ್ರ ನಾನು ಇಲ್ಲಿ ತರ್ತಾ ಇದ್ದೀನಿ. ಸುಮ್ಮನೆ ಎಲ್ಲವನ್ನೂ ಕೂಡ ಕೊಡುವಂಥದ್ದಲ್ಲ, ಯಾಕಂದ್ರೆ ಸಂಭವನೀಯ ಅಂತಂದ್ರೆ ಹಾಗೆ ಇರಬೇಕು. ಪ್ರಮುಖವಾಗಿರುವಂಥ ವಿಚಾರಗಳನ್ನ ಮಾತ್ರ ನಾನಿಲ್ಲಿ ಚರ್ಚೆ ಮಾಡ್ತಿದ್ದೀನಿ ಸ್ನೇಹಿತರೆ. 10ನೇ ತರಗತಿಲಿ ಮುಖ್ಯವಾಗಿ ಇರುವಂತಹ ಅಂಶಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ನಾಳೆ 9ನೇ ತರಗತಿ ಒಂದು ಪಠ್ಯ ಪುಸ್ತಕದಲ್ಲಿರುವಂತಹ ಪ್ರಮುಖ ಅಂಶಗಳನ್ನ ನಾನು ನೋಡ್ತೀನಿ. ಅದಾದ್ಮೇಲೆ ಈ ಸೆಕೆಂಡ್ ಲ್ಯಾಂಗ್ವೇಜ್ ಕೂಡ ಕಂಟಿನ್ಯೂ ಮಾಡೋಣ, ಯಾಕಂದ್ರೆ ಅದರಲ್ಲಿಯೂ ಕೂಡ ಕೆಲವೊಂದು ಪ್ರಶ್ನೆಗಳು ರೇಸ್ ಆಗ್ತವೆ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. ಇನ್ನು ನೀವು ಕೂಡ Unacademy ಯಲ್ಲಿ ಏನಾದರೂ ಸೇರ್ ಬಯಸಿದ್ರಿ ಅಂತಂದ್ರೆ ಇಲ್ಲಿ RCC10 ಅಂತ ರಫಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗಬಹುದು. ಏನ್ ಮಾಡಿ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, have a ರಫಲ್ ಕೋಡಲ್ಲಿ RCC10 ಅಂತ ಹಾಕೊಳ್ಳಿ, ಅಪ್ಲೈ ಹಾಕೊಡಿ. 10% ಆಫರ್ ಅಂತ ಬರುತ್ತೆ, ಕ್ರಿಯೇಟ್ ಹೊತ್ಕೊಳ್ಳಿ, ಪ್ರೊಸೀಡ್ ಟು ಪೇ ಕೊಡಿ. ಇಲ್ಲಿ ಅಮೌಂಟ್ ಕಾಣಿಸುತ್ತೆ, ರಿದೀಮ್ ಅಂತ ಇರುತ್ತೆ, ಓದ್ಕೊಳ್ಳಿ. ನಿಮ್ಮ ಕ್ರೆಡಿಟ್ ಪಾಯಿಂಟ್ಸ್ ಮೋರ್ ದೆನ್ 10,000 ಅಥವಾ ಮೋರ್ ದೆನ್ 1500 ಅಂತಂದ್ರೆ ನೀವು ಸಾಕಷ್ಟು ಡಿಸ್ಕೌಂಟ್ ಅನ್ನು ಪಡಿತೀರಿ. ಮೋರ್ ದೆನ್ ಎಷ್ಟು, ಮಿನಿಮಮ್ 10%, ನಮ್ದು 10%, ಟೋಟಲ್ 20% ಡಿಸ್ಕೌಂಟ್ ಆಯಿತು. ಇದನ್ನು ಓದ್ಕೊಳ್ಳಿ. ಇದರ ಮೂಲಕ ಯಾವುದೇ ಒಂದು ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ EMI ಮೂಲಕ ಜಾಯಿನ್ ಆಗಬಹುದು. ಏನಾದ್ರು ಡೌಟ್ಸ್ಗಳಿದ್ದವು ಅಂತಂದ್ರೆ ನೀವು 7019820870 ಈ ಒಂದು ವಾಟ್ಸಪ್ಗೆ ಮೆಸೇಜ್ ಮಾಡಬಹುದು. ಸರಿನಾ? ಸೊ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಎಲ್ಲರೂ ಕೂಡ ಭೇಟಿಯಾಗೋಣ. ಇನ್ನು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದ ಸ್ನೇಹಿತರೆ.